Chitradurga ಜಿಲ್ಲೆಯ ಹೊಸದುರ್ಗ ತಾಲೂಕಿನ ಜಾನಕಲ್ನ ಮದಕರಿ ನಾಯಕ ಸ್ಮಾರಕ ನಿರ್ಮಾಣ ವೇದಿಕೆಯಿಂದ ಶ್ರೀರಂಗಪಟ್ಟಣದವರೆಗೆ ನಡೆಯುತ್ತಿರುವ ಮದಕರಿ ನಾಯಕ ರಥಯಾತ್ರೆ ನಾಯಕನಟ್ಟಿಗೆ ಆಗಮಿಸಿದ್ದು, ರಥಯಾತ್ರೆಯನ್ನು ಸಮುದಾಯದ ಮುಖಂಡರು ಅದ್ದೂರಿಯಾಗಿ ಸ್ವಾಗತಿಸಿದರು. ಪಟ್ಟಣದ ವಾಲ್ಮೀಕಿ ವೃತ್ತದಲ್ಲಿ ಮದಕರಿ ನಾಯಕರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಪಟಾಕಿ ಸಿಡಿಸಿ ಜಯಘೋಷ ಕೂಗುವ ಮೂಲಕ ರಥಯಾತ್ರೆಯನ್ನು ಸ್ವಾಗತಿಸಿದರು. ಇದೇ ವೇಳೆ ಮಾತನಾಡಿದ ಅಟ್ಟಿ ಮಲ್ಲಪ್ಪ ನಾಯಕ ಸಂಘದ ಅಧ್ಯಕ್ಷ ಪಾಟೀಲ್ ತಿಪ್ಪೇಸ್ವಾಮಿ, ರಾಜವೀರ ಮದಕರಿ ನಾಯಕರು ಯಾವುದೇ ಒಂದು ಜನಾಂಗಕ್ಕೆ ಸೀಮಿತವಲ್ಲ. ಹಾಗಾಗಿ ರಾಜವೀರ ಮದಕರಿ ನಾಯಕರ ಇತಿಹಾಸದ ಬಗ್ಗೆ ಬೆಳಕು ಚೆಲ್ಲುವ ಹಾಗೂ ಚಿತ್ರದುರ್ಗದ ಕೋಟೆಯ ಬಗ್ಗೆ ತಿಳಿಸುವ ರಥಯಾತ್ರೆಯು ಪಟ್ಟಣಕ್ಕೆ ಆಗಮಿಸಿದ್ದು ನಮ್ಮ ಹೆಮ್ಮೆಯ ವಿಷಯ ಎಂದರು. ಈ ವೇಳೆ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.
ವೀರ ಮದ ಮದಕರ ನಾಯಕನ ರಥವನ್ನು ಇವತ್ತಿನ ದಿವಸ ಇಲ್ಲಿಗೆ ಬರಮಾಡಿಕೊಂಡು ನಮ್ಮ ನಾಯಕನಹಟ್ಟಿ ಹೋಬಳಿಯ ಎಲ್ಲ ಹಿರಿಯ ನಾಗರಿಕರು, ಯುವಕ ಮಿತ್ರರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ನಾಯಕ ಜನಾಂಗದವರ ಒಗ್ಗೂಡಿಕೆಯನ್ನು ವೀರ ಮದಕರ ನಾಯಕ ಹಿಂದೆ ಆಳಿರ್ತಕ್ಕಂಥ ಕೋಟೆ ಕೊತ್ತಲೆಗಳನ್ನು ಎಲ್ಲರೂ ನೆನಪಾಡ್ತಾರೆ. ಚಿತ್ರದುರ್ಗ ಅಂದ್ರೆ ಏನು ಹೇಳ್ತಾರಪ್ಪ ಅಂದರೆ ಕಲ್ಲಿನ ಕೋಟೆ. ಕಲ್ಲಿನ ಕೋಟೆ ಯಾಕೆ ಬಂತು? ಇಡೀ ಕರ್ನಾಟಕದಲ್ಲಿ ರಾಜ್ಯದಲ್ಲಿ ಕಲ್ಲಿನ ಕೋಟೆ ಅಂತಕ್ಕಂಥದ್ದು ಮದಕರ ನಾಯಕ ಮಾಡಿರೋದ್ರಿಂದ ಕಲ್ಲಿನ ಕೋಟೆ ಅಂತ ಹೆಸರು ಬಂತು. ಇಲ್ಲದ್ರೆ ಅವ್ರ ಹೆಸರು, ನಾಯಕರ ಹೆಸರೇ ಇಲ್ಲ ಇಲ್ಲಿ. ಆ ನಾಯಕರ ಹೆಸರನ್ನು ಉಳಿಸಿರ್ತಕ್ಕಂಥವ್ರು ವೀರ ಮದಕರಿ ನಾಯಕ. ಅನೇಕ ಪಾಳ್ಯಗಾರರು ಸೇರ್ಕೊಂಡು ಕೋಟೆ ಕತ್ತಲನ್ನು ಇಡೀ ರಾಜ್ಯದಲ್ಲಿ ಸುರಪುರದಲ್ಲಿ ಕಟ್ಟಿದ್ದಾರೆ. ಇಲ್ಲೆಲ್ಲ ರಾಯದುರ್ಗ, ಆಮೇಲೆ ಪಾವಗಡ, ಸುರಪುರ ಎಲ್ಲ ಕಡೆಗೂ ಕೋಟೆ ಕತ್ತಲ ಕಟ್ಟಿರ್ತಕ್ಕಂಥ ನಾಯಕರು. ಆ ನಾಯಕರ ರೋಷ ಈ ನಮ್ಮ ನಾಯಕರಲ್ಲಿ ಬರ್ತಾ ಇಲ್ಲ. ಅದು ಯಾಕೆ ಬರ್ತಾ ಇಲ್ಲ ಗೊತ್ತಾಗ್ತಿಲ್ಲ. ಅದೇನು ಹೈಬ್ರಿಡ್ ತಳಿನೋ ಇದು ಶಕ್ತಿಯನ್ನು ಪಾಳ್ಯಗಾರರು ಮಾಡಿರ್ತಕ್ಕಂಥ ಕೋಟೆ ಕತ್ತಲಗಳಿಗೆ ತಾವು ರೋಷ ವೇಷವನ್ನು ಕಟ್ಟಿ ನಾವು ದುಡಿಮೆ ಮಾಡ್ತಕ್ಕಂಥ ಜನ, ಭೂಮಿಯಲ್ಲಿ ದುಡಿದು ಬೆಳೆ ಬೆಳೀತಕ್ಕಂಥ ಜನ, ಆ ರೋಷ ಬರಬೇಕು. ಅದ್ಯಾಕೋ ಇನ್ನೂ ರೋಷ ಬರ್ತಲ್ಲ. ಈಗಲಾದ್ರೂ ಎಚ್ಚೆತ್ಕೊಂಡು ನಾಯಕರು ನಾವೆಲ್ಲರೂ ಒಗ್ಗಟ್ಟಾಗಿ ಯಾವುದೇ ಇರಲಿ, ಪಕ್ಷ ಪಾತ ಯಾವುದು ಬೇಡ ಇಲ್ದಂಗೆ ಎಲ್ಲ ಜನನು ವಿಶ್ವಾಸ ಗಳಿಸ್ಕೊಂಡು ಈಗ ಮದಕರ ನಾಯಕ ಬರೇ ನಾಯಕರೊಂದೇ ಕಟ್ಕೊಂಡು ಆಳಿಲ್ಲ, ಎಲ್ಲ ಜನನೂ ವಿಶ್ವಾಸ ಕಟ್ಕೊಂಡು ಕೋಟೆ ಕೊತ್ತಲಗಳು ಕಟ್ಕೊಂಡು ಎಲ್ಲ ಜನದಲ್ಲಿ ಪ್ರೀತಿ ವಿಶ್ವಾಸ ಜಾತಿ ಜನಾಂಗ ಇಲ್ದಲೇ ಅವ್ರ ಹೆಸರು ಗಳಿಸಿರ್ತಕ್ಕಂಥ ಒಂದು ಪರ್ಯಾಯವನ್ನು ನಾವೆಲ್ಲರೂ ಸೇರಿ ಉಳಿಸೋಣ. ನಾವೆಲ್ಲರೂ ಒಂದು ಒಗ್ಗಟ್ಟಾಗಿ ಒಂದು ಶ್ರಮಿಸೋಣ. ಈಗ ಮಾಡಿರ್ತಕ್ಕಂಥವರ ಕೋಟೆ ಕೊತ್ತಲಗಳು ಏನು ಇವಾಗ ಸಾಧನೆ ಮಾಡ್ತಾರೋ ಶ್ರೀರಂಗಪಟ್ಟಣದಲ್ಲಿ, ಆ ಶಿಥಿಲವಾಗಿರ್ತಕ್ಕಂಥ ಒಂದು ಏನು ಆ ಭೂಮಿಯಲ್ಲಿ ಅವರು ಮರಣ ಹೊಂದಿರ್ತಕ್ಕಂಥ ಜಾಗ ಎಲ್ಲ ಶಿಥಿಲವಾಗಿದ್ದಾವೆ. ಅಂಥವನ್ನೆಲ್ಲ ನಾವು ಉಳಿಸ್ಬೇಕು, ಸ್ಮಾರಕಗಳು ಮಾಡಬೇಕು ಅಂತ ಹೊರಟಿದ್ದಾರೆ. ಈ ರಥಯಾತ್ರೆಯನ್ನು ಸುಗಮವಾಗಿ ನಮ್ಮ ರಾಜ್ಯದಲ್ಲಿ ಸಂಚಾರ ಮಾಡಿ ಅದು ಯಶಸ್ವಿ ಆಗಲಿ ಅಂತೇಳಿ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟು.
ಶ್ರೀರಂಗಪಟ್ಟಣದಲ್ಲಿ ರಾಜವೀರ ರಾಜವೀರ ಮದಕರಿ ನಾಯಕರ ಅಂತ್ಯದ ಸ್ಥಳದಲ್ಲಿ ಇವತ್ತೊಂದು ಗುಡ್ಡೆಕಲ್ಲು ಸ್ಥಿತಿಯಲ್ಲಿದೆ. ಇವತ್ತಿರೋ ನಾಯಕ ಸಮಾಜ ಸಾ ಇದು ವೀರ ಮದಕರಿ ನಾಯಕರ ಸಮಾಧಿ ಎಲ್ಲೈತೆ ಅನ್ನೋದು ಗೊತ್ತಿಲ್ಲ. ಅಂಥ ದುಸ್ಥಿತಿಯಲ್ಲಿ ನಮ್ಮ ನಾಯಕ ಸಮಾಜ ಇದೆ. ಹಾಗಾಗಿ ನಮ್ಮ ಬೇಡಿಕೆಗಳು ಏನಂತಂದರೆ, ಚಿತ್ರದುರ್ಗದಲ್ಲಿ ನಮ್ಮ ಮದಕರಿನಾಯಕ ಇತಿಹಾಸ ಹೊಂದಿರುವಂಥ ಚಿತ್ರಗಳು ಒಳಗೊಂಡಂಥ ಇತಿಹಾಸ ಸಾರುವಂಥ ಥೀಮ್ ಪಾರ್ಕ್ ನಿರ್ಮಾಣ ಆಗಬೇಕು. ಅನಂತರ ನಮ್ಮ ಇತಿಹಾಸ ಪುರುಷರುಗಳ ಸಮಾಧಿಗಳೆಲ್ಲ ಜೀರ್ಣೋದ್ಧಾರ ಆಗಬೇಕು. ಶ್ರೀರಂಗಪಟ್ಟಣದಲ್ಲಿ ಸ್ಮಾರಕ.